ಈ ಕಾರ್ಯಕ್ರಮಕ್ಕೆ ಅತ್ಯಂತ ಮೌಲ್ಯಯುತ ಅಂತ ಅನ್ಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಭಾಗದ ಹಿರಿಯ ಚೇತ ನಮ್ಮ ಸಾಹಿತಿ ಅಂಬ್ರೇಮಠ್ ಅವರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಕಾರ್ಯಕ್ರಮ ಮಾಡ್ತಕ್ಕಂಥ ತುಂಬಾ ಕಷ್ಟ ಇದೆ. ಆದ್ರೆ ನಮ್ಮ ನಗರದ ಹುಡುಗರಿಗೆ ಅದು ಕಷ್ಟ ಅಂತ ಅನ್ಸೋದಿಲ್ಲ ನಮಗೆ ಅಂತ. ಈ ಕಾರ್ಯಕ್ರಮ ನಮಗೆ ಬಿದನೂರು ಐತಿಹಾಸಿಕ ಮಾರಿ ಜಾತ್ರೆ ನಾವು ಕಾಣ್ತಾ ಇದ್ವಿ. ಇಲ್ಲಿ ಮಾಡಿದ ಮಾತ್ರಕ್ಕೆ ನಾನು ಬಿದನೂರು ಫ್ರೆಂಡ್ಸ್ ಅಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು ಪವನ್ ಅವ್ರ ಹತ್ರ, ಮಾರಿಕಾಂಬ ಜಾತ್ರೆನ ಮರ್ತು ಬಿಡಬೇಡಿ ಅಂತೇಳಿ ಮಾತನ್ನು ಹೇಳುವಂತ ಪ್ರಯತ್ನ ಮಾಡ್ತೇನೆ ಅಂತ. ಯಾಕಂದ್ರೆ ನಮ್ಮ ಬಿದನೂರಿನ ಐತಿಹಾಸಿಕ ಮಾರಿಕಾಂಬ ಜಾತ್ರೆ ನಮ್ಮ ಈ ಭಾಗದ ಸಾಕ್ಷಿಯ ಪ್ರಜ್ಞೆ ಅಂತ ಹೇಳೋದಕ್ಕೆ ಬಯಸ್ತೇನೆ ನಾನು. ಹಾಗಾಗಿ ಆ ಜಾತ್ರೆ ಕೂಡ ಯಶಸ್ವಿ ಆಗ್ಬೇಕು ಅಂತಕ್ಕಂತ ಹೇಳ್ತಾ, ನಿನ್ನೆಯಿಂದ ತುಂಬಾ ಅಚ್ಚುಕಟ್ಟಾಗಿ ಒಂದೊಳ್ಳೆ ಕಾರ್ಯಕ್ರಮವನ್ನು ನಮ್ಮ ಬಿದ್ನೂರ್ ಫ್ರೆಂಡ್ಸ್ ನಮ್ಮ ಚಂದ್ರ ಎ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ದಿವಸ ಮಾಡಿರ್ತಕ್ಕಂಥ ಕನ್ನಡಾಂಬೆಯ ಮೆರವಣಿಗೆ ಇಡೀ ಬಿದನೂರಿನ ಪ್ರಮುಖ ಬೀದಿಗಳಲ್ಲಿ ಅತ್ಯಂತ ಅದ್ದೂರಿಯಿಂದ ನಡೀತು. ತುಂಬಾ ನಮ್ ಕೌಶಿಕ್ ಇಲ್ಲೇ ಇರ್ಬೋದು, ಸಾಕಷ್ಟು ಟ್ರೋಲ್ ಕೂಡ ನೀವು ಕೊಡ್ಬೇಕಾಗ್ತದೆ ಅಂತ. ಆಮೇಲೆ ನಿನ್ನೆ ದಿವಸ ನಮ್ಮೆಲ್ಲರನ್ನ ನಗೆಗಡಲಲ್ಲಿ ತೇಲ್ಸಿರ್ತಕ್ಕಂಥ ಮೂರು ಮತ್ತು ತೊಂಡ ಅವರ ನಾಟಕ ತುಂಬಾ ಚೆನ್ನಾಗಿದೆ. ಅದಲ್ಲದೇನೆ ನಮ್ಮೂರಿನ ಪ್ರತಿಭೆಗಳಿಗೆ ಅವಕಾಶ ಕೊಡ್ತಕ್ಕಂಥ ವೇದಿಕೆ ಇದಾಗಿದೆಯಲ್ಲ, ಅದು ಕೂಡ ವಿಶೇಷವಾಗಿತ್ತು ಅಂತ. ಇವತ್ತು ಇದು ಪ್ರಥಮ ವರ್ಷದ ಕಾರ್ಯಕ್ರಮ ಆಗಿದ್ರಿಂದ ಜನಸಂದಣಿ ನಮಗಷ್ಟು ಕಾಣಿಸ್ತಾ ಇಲ್ಲ. ಆದರೆ ಇದೇ ಕಾರ್ಯಕ್ರಮ ಮುಂದಿನ ವರ್ಷ ಮಾಡಿದ್ರೆ ಇದರ 3 ಪಟ್ಟು ಜನ ಸೇರ್ತಾರೆ ಅಂತಕ್ಕಂಥ ವಿಶ್ವಾಸ, ಭರವಸೆ ನಮ್ಗೆ ಖಂಡಿತ ಖಂಡಿತ ಇದೆ ಅಂತ. ಹಾಗಾಗಿ ನಮ್ಮೂರಿನ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದಕ್ಕೆ ಸಹಕಾರ ಕೊಡೋದ್ರಲ್ಲಿ ನನಗೆ ವಿಶೇಷವಾಗಿ ಕಂಡು ಬರೋದು ನಮ್ಮ ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ. ವಿಶೇಷವಾಗಿ ಇಂಥ ಕಾರ್ಯಕ್ರಮಗಳಿಗೆ ಅವರ ನೆರವು ಸದಾ ಕಾಲ ಇರ್ತಾರೆ. ಜೊತೆಗೆ ಅವ್ರ ಧರ್ಮಪತ್ನಿ ಸುಮ ಅವರು. ಮತ್ತೆ ನಮಗೆ ಎಂದಿನಂತೆ ಎಲ್ಲೇ ಕಾರ್ಯ ನಮ್ಮ ಬೇಳೂರು ಸರ್ ಅವ್ರಿಗೆ ಗೊತ್ತಿದೆ, ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರೆ ನಮ್ಮ ಇಂಥ ಕಾರ್ಯಕ್ರಮಗಳಲ್ಲಿ ಇವತ್ತಿನ ತುಂಬಾ ಜನ ಹೇಳ್ತಾರೆ ನಮಗ ಅಲ್ಲಿಯ ಅನುಶ್ರೀ ಹೊಸನಗರದ ಅಶ್ವಿನಿ ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ ನನಗೆ. ಅಶ್ವಿನಿ ಪಂಡಿತ್ ಅವರ ನಿರೂಪಣೆ ಆಗ್ಲಿ ಅಂತ ಒಂದು ಅಚ್ಚುಕಟ್ಟಾದ ನಿರೂಪಣೆಯನ್ನ. ಮತ್ತೆ ನಮ್ಮ ಶೆಟ್ರು ಬಿಡಿ, ಯಾರು ಕರ್ಣಾಕರ್ ಶೆಟ್ರು ನಿನ್ನೆ ವೇದಿಕೆಯಲ್ಲಿ ಇದ್ದಾರೆ, ಇವತ್ತಿನ ವೇದಿಕೆಯಲ್ಲಿ ಇದ್ದಾರೆ ಅಂತ ಅವರೇ ಅಂದ್ರೆ ಅಷ್ಟು ಚಿರ ಹಾಗಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಪವನ್ ಮತ್ತು ತಂಡ ವಿಶೇಷವಾಗಿ ನಡೀತಾ ಇದೆ. ನಮ್ಮ ದಯಾಸಾಗರ ಸಂಸ್ಥೆಯ ನಮ್ಮ ಫಿಲಿಪ್ ಅವರು ಇದ್ದಾರೆ, ಜೊತೆಗೆ ನಮ್ಮ Malnad ವಾಯ್ಸ್ ಪತ್ರಿಕೆಯ ಸಂಪಾದಕರು ರಾಘವೇಂದ್ರ ಕೂಡ ಇದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಶಿಸ್ತುಬದ್ಧವಾಗಿ ನಡೆದಿದೆ ಅಂತಕ್ಕಂಥದ್ದಕ್ಕೆ ನಿನ್ನೆಯಿಂದ ಇವತ್ತು ನಡೆದಿರ್ತಕ್ಕಂಥ ಸಾಕ್ಷಿ. ಒಂದೇ ಒಂದು ಕೊರತೆ ಅಂದ್ರೆ ಜನ, ಇದು ಜಾಸ್ತಿ ಆಗ್ಬೇಕು ಅಂತ ಅಂತದ್ದೇ. ಮತ್ತೊಂದು ಬೇಡಿಕೆ ಅಂತ ಕೇಳಿದ್ರೆ ಪವನ್ ಮತ್ತು ತಂಡಕ್ಕೆ ಈ ಕಾರ್ಯಕ್ರಮವನ್ನ ಇನ್ನಷ್ಟು ಸಮಾಜಮುಖಿಯಾಗಿ ಹೇಗೆ ಮಾಡ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡೋದು ಒಳ್ಳೇದು ಅಂತ ಒಂದು ಅನಿಸ್ತದೆ. ಯಾಕಂದ್ರೆ ಏನೇ ಹೇಳಿದ್ರು ಕೂಡ ಅವ್ರು ಮುಂದಿನ ಸಲ ಮಾಡೇ ಮಾಡ್ತಾರೆ. ಹಾಗಾಗಿ ಆ ವಿಶ್ವಾಸ ಆ ಯುವಕರ ಮೇಲೆ ನನ್ ಖಂಡಿತ ಇದೆ. ಏನೇ ಹೇಳಿದ್ರು ಕೂಡ ಅಲ್ಲ ಅಂತಕ್ಕಂಥ ಹುಡುಗ, ಇಡೀ ಹುಡುಗರ ತಂಡ ಇಲ್ಲ, ಇಲ್ಲೇ ಕೂತಿದಾರಲ್ಲ ನಮ್ಮ ಸುಭಾಷ್, ನಮ್ಮ ನೂಲಿಗೆರೆ ಅಬುಬಕ್ಕರ್ ಎಲ್ಲರೂ ಕೂಡ ಇದ್ದಾರೆ. ಇವಾಗ ನಮ್ಮ ಹುಡುಗರ ನಗರ ಇರ್ಬೋದು, ಚಿಕ್ಕಪೇಟೆ ಇರ್ಬೋದು, ನೂಲಿಗೆ ಇರ್ಬೋದು, ನಮ್ಮ ಪ್ರೀತಿಯ ಹುಡುಗರ ತಂಡ ಏನೇ ಕಾರ್ಯಕ್ರಮ ಮಾಡಿದ್ರು ಅತ್ಯಂತ ಸಕ್ಸಸ್ಫುಲ್ ಆಗಿ ಮಾಡ್ತಾರೆ. ಹಾಗಾಗಿ ಅವರ ಕಾರ್ಯಕ್ರಮದ ಜೊತೆಗೆ ಎಲ್ಲ ಒಂದ್ ಕಡೆ ಇರ್ತದೆ, ಎಲ್ಲ ಸಹಕಾರ. ನಮ್ ಯಾಕೆ ಕೇಳಿದ್ರೆ ಸರ್, ಬೇಳೂರು ಸರ್ ನಿಮ್ಗೆ ಗೊತ್ತಿದೆ, ಬಿದ್ನೂರ್ ಅಂತ ಹೇಳಿದ್ರೆ ನಮ್ಮ ಅಮ್ರೆಮಠ ಚೆನ್ನಾಗಿ ಹೇಳ್ತಾರೆ, ತ್ಯಾಗಕ್ಕೆ ಬಲಿಯಾದ ಊರಿದು, ತ್ಯಾಗಕ್ಕೆ ಬಲಿಯಾದ ಊರು. ಇತಿಹಾಸದಲ್ಲಿ ಶಿವಾಜಿ ಮಗ ರಾಜಾರಾಮಿಗೆ ಆಶ್ರಯ ಕೊಟ್ಟಿದ್ದಕ್ಕೆ ನಾವೆಲ್ಲವನ್ನ ಕಳ್ಕೊಂಡ್ವಿ. ಜನತಂತ್ರ ವ್ಯವಸ್ಥೆ ಬಂದ ಮೇಲೆ ನೀರಿಗಾಗಿ ಎಲ್ಲವನ್ನು ಕಳ್ಕೊಂಡ್ವಿ. ಈ ತ್ಯಾಗ ನಮ್ಮನ್ನು ಬರಿದು ಮಾಡ್ತು. ನಮಗೆ ನೋಡಿ, ಬಿದನೂರಿನಲ್ಲಿ ಏನಿಲ್ಲ ಅಂತಿಲ್ಲ, ಎಲ್ಲವೂ ಇದೆ. ಆದ್ರೆ ಏನಿರಬೇಕು ಅದಿಲ್ಲ ಅಂತಕ್ಕಂಥ ನೋವು ಆವತ್ತಿನ ನಮ್ಗೆ ಕೂಡ ಇದೆ. ಇವತ್ತು ಕೂಡ ಮಾನ್ಯ ಬೇಳೂರು ಸರ್ ನಮ್ಮ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಗೊತ್ತಿದೆ ನಮ್ಮ ಶೆಟ್ರಿಗೆಲ್ಲ, ಇಲ್ಲಿ ಇರ್ತಕ್ಕಂಥದ್ದು 95% ಅರಣ್ಯ ಭೂಮಿ ಆದ್ರೆ 5% ಮಾರ ಜನವಸತಿ ಇರ್ತಕ್ಕಂಥ ಪ್ಲೇಸು. ಇವತ್ತು ಕೂಡ ಹಕ್ಕುಪತ್ರಗಳು ನಮ್ಮ ಕೈಗೆ ಸಿಕ್ಕಗಳ ಪಟ್ಟಿಗೆ ನಮ್ಮ ದೇವಗಂಗೆ ಇರಬಹುದು, ನಮ್ಮ ಕುಂಚಿಕಲ್ ಫಾಲ್ಸ್ ಸೇರಿಸಿರ್ಬೋದು. ಇದು ಸೇರಿಸದೇ ಇರ್ತಕ್ಕಂಥ ಸಾಕಷ್ಟು ಪ್ರವಾಸಿತ ನಮ್ಮಲ್ಲಿದೆ. ನಾನು ಮೊದಲು ಕೂಡ ನಿಮ್ಮಲ್ಲಿ ವಿನಂತಿ ಮಾಡಿದ್ದೆ, ಕೋಟೆಕೆರೆ ಇದೆ, ನಿಮ್ಮದೇ ಸಾಗರದಲ್ಲಿ ಇವತ್ತೊಂದು ಗಣಪತಿ ಕೆರೆ ನೀವು ಪ್ರವಾಸೋದ್ಯಮ ಮಾಡೋದಾದ್ರೆ ನಮ್ಮ ಕೋಟೆಕೆರೆನ ಯಾಕೆ ಪ್ರವಾಸೋದ್ಯಮ ಮಾಡಿ ಅಲ್ಲೊಂದು ಈಗಾಗಲೇ ನಮ್ಮ ಕೌಶಿಕೇನ ಟ್ರೋಲ್ ಮಾಡ್ಯಾರೆ. ಏನ್ ಕೇಳಿದ್ರೆ ಆ ಬೋಟಿಂಗ್ ವ್ಯವಸ್ಥೆ ಇರ್ತಕ್ಕಂಥ ಚಿತ್ರವನ್ನ ರೀಕ್ರಿಯೇಟ್ ಮಾಡಿ ಅದನ್ನ ಆ ರೀತಿಯ ವ್ಯವಸ್ಥೆಯನ್ನು ಕೊಡೋದಕ್ಕೆ ಸಾಧ್ಯ ಇದೆ. ನೀರ್ ಕೊರತೆ ಆಗೋದಿಲ್ಲ ಸ್ವಾಮಿ, ನೀವೇ ತಕೊಂಡು ಹೋಗ್ತಿದ್ರಿ ನೀರನ್ನ ಎಲ್ಲಿಂದ, ಕರಿಮನೆಯಿಂದ 420 ಕೋಟಿ ವೆಚ್ಚದಲ್ಲಿ ಚಕ್ರ ಬಹುಗ್ರಾಮ ಕುಡಿಯ ನೀರು ಕರ್ಕೊ ಹೋಗ್ತೀರಿ. ಒಂದು ಪೈಪ್ ಲೈನ್ ವ್ಯವಸ್ಥೆನ ಅದಕ್ಕೆ ಕೊಟ್ರೆ ನೀವು ಶಾಶ್ವತವಾಗಿ ನಮ್ಮ ನಗರಕ್ಕೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಂಗೆ ಆಗ್ತದೆ.
ಕುಡಿಯಕ್ ಮಾತ್ರ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಬೇಡಿಕೆ ಏನ್ ಕೇಳಿದ್ರೆ, ಕುಡಿಯೋದ್ರ ಜೊತೆಗೆ ನಮ್ಮ ಬಿದನೂರ್ ಏನ್ ಕೇಳಿದ್ರೆ ಏನಾಗಿದೆ ಗೊತ್ತ ಸರ್? ನಮ್ಮ ಬಿದ್ನೂರ್ನವ್ರು ಇರ್ತಕ್ಕಂಥ ಭಾರಿ ಪಾಪದ ಜನ ಸರ್. ಏನ್ ಮಾಡಿದ್ರು ಈ ಮಾತಾಡೋದಿಲ್ಲ ಸರ್. ಆವತ್ತು ಚಕ್ರ ಡ್ಯಾಮ್ ಕಟ್ಟಬೇಕಾದ್ರು ಮಾತಾಡಿಲ್ಲ ಸರ್, ಸಾವೇಕ್ಲಿ ಡ್ಯಾಮ್ ಕಟ್ಟಬೇಕಾದ್ರು ಮಾತಾಡಿಲ್ಲ ಸರ್. ಆ ಲಿಂಗನಮಕ್ಕಿ ಹಿನ್ನೀರು ನೀವು ಹೇಳ್ತೀರಿ ಸಾಗರದಲ್ಲಿ ಇದೆ, ಆದ್ರೆ ನಗರ ಹೋಬಳಿಲಿ ಮಳೆ ಆದ್ರೆ ಮಾತ್ರ ಲಿಂಗನಮಕ್ಕಿ ತುಂಬಾ ಸರ್ ಅದು. ಹಾಗಾಗಿ ನಗರ ಕೊಟ್ಟಿದ್ದು ಜಾಸ್ತಿ ಸರ್, ನಮಗೆ ಕೊಟ್ಟಿದ್ದು ಕಡಿಮೆ. ನಮ್ಮಲ್ಲಿ ಮತ್ತೆ ನಾನು ಮರ್ತೆ, ನಮ್ಮ ಕಾರ್ಯಕ್ರಮದ ವಿಶೇಷ ಅಂತ ಹೇಳಿದ್ರೆ ಮತ್ತೊಬ್ರು ನಮ್ಮ ದುಮ್ಮ ವಿನಯ್ ಕುಮಾರ್ ಅವರು ಇದ್ದಾರೆ. ಇರ್ಲಿ, ಅವರೆಲ್ಲ ಶಕ್ತಿ ಈ ಕಾರ್ಯಕ್ರಮಕ್ಕೆ ಇರಬೇಕು ಅಂತ ಹೇಳ್ತಾ, ಮತ್ ಮಾತಾಡಿದ್ರೆ ಇವರೆಲ್ಲ ಹೇಳ್ತಾರೆ, ಈ ಬಿದ್ನೂರ್ ರವಿ ಯಾವತ್ತು ಮಾತಾಡಿದ್ರು ನಗರ ನಗರ ಬಿದ್ನೂರ್ ಬಿದ್ನೂರ್ ಅಂತ ಹೇಳ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಅವಕಾಶ ಕೊಡಲ್ಲ, ನಿಮಗೆ ಎಲ್ಲರಿಗೂ ಗೊತ್ತಿದೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದು, ಆಮೇಲೆ ನಗರದ ಬಗ್ಗೆ ನಿಮಗೊಂದು ಪ್ರೀತಿ ಸ್ವಲ್ಪ ಜಾಸ್ತಿ ಇರಲಿ ಅಂತೇಳಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಜೊತೆಗೆ ಆ ರೀತಿಯ ಹೋರಾಟಗಳು ಇದ್ದ ನನಗೆ ಒಂದು ನಗರದವರಿಗೆ ಹೇಳ್ತೇನೆ, ಒಂದು ಮಾತು ನೀವು ತಿಳ್ಕೊಂಡಿರಿ, ಯಾವುದೇ ಮಗು ಅಳದೇನೆ, ಯಾವುದೇ ಮಗು ಅಳದೇನೆ ತನ್ನ ತಾಯಿ ಎದೆ ಹಾಲನ್ನು ಕುಡ್ಸೋದಿಲ್ಲ. ಇದನ್ನು ನೀವು ನೆನ್ಪಿಟ್ಕೊಂಡಿರಿ. ಆ ಅತ್ತಾಗ ಮಾತ್ರ ಮಗುಗೆ ಹಸುವಾಗಿದೆ ಅಂತ ಅನ್ಸುತ್ತೆ, ಆವಾಗ ತಾನೇ ತಾಯಿ ತನ್ನ ಮಗುಗೆ ಹಾಲನ್ನು ಕುಡಿಸ್ತಾಳೆ. ಇದನ್ನ ನಾವು ಕೇಳಲೇ ಇಲ್ಲ ಅಂತಾದ್ರೆ ಯಾವ ಜನಪ್ರತಿನಿಧಿಗಳಿಗೆ ಗೊತ್ತಾಗೋದಿಲ್ಲ. ಆದ್ರೆ ಅವರಿಗೆ ಮುಟ್ಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಲ್ಲ. ಮಾಸಿಕಡೆ ಸ್ವಲ್ಪ ಇದಾರೆ ಎಲ್ಲ, ಸಾಕಷ್ಟು ಜನ ಇಲ್ಲಿ ವೇದಿಕೆ ಮೇಲೆ ಇದಾರೆ, ಕರುಣಾಕರ್ ಶೆಟ್ಟರು ನಮ್ಮ ಇವರೆಲ್ಲ. ಒಂದು ಏನಾದ್ರು ವಿಶೇಷವಾಗಿ ನಗರ ಹೋಬಳಿ ಕೊಡೋದ್ರ ಮೂಲಕ ಈ ಕನ್ನಡ ರಾಜ್ಯೋತ್ಸವನ್ನ ಅದಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಲಿ ಅಂತ ಆಶಿಸ್ತಾ, ಒಂದ್ ಏನೇ ಕೇಳಿದ್ರು ಒಂದು ಪವನ್ ಅಂಡ್ ಟೀಮಿಗೆ ಬೇಡಿಕೆ ಇಷ್ಟೇ, ಇದು ಕನ್ನಡ ರಾಜ್ಯೋತ್ಸವ ಇದೆಯಲ್ಲ, ಇದನ್ನ ಸಮ್ಮೇಳನದ ರೂಪದಲ್ಲಿ ಮಾಡಿ, ಆ ಸಮ್ಮೇಳನದಲ್ಲಿ ಒಂದಷ್ಟು ನಿರ್ಣಯ ತಗೊಳ್ಳಿ. ಸರ್ಕಾರ ಅದನ್ನು ಪಾಲಿಸ್ತದ ಬಿಡುತ್ತದೆ ನಮ್ಗೆ ಅದು ಆಮೇಲಿಂದು. ಆದ್ರೆ ಇಂಥ ಬಂದಂತ ಮಾನ್ಯ ಶಾಸಕರು ಇರ್ತಾರಲ್ಲ, ಅವ್ರ ಮೂಲಕ ಆ ನಿರ್ಣಯವನ್ನು ಸರ್ಕಾರಕ್ಕೆ ಒಪ್ಪಿಸ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಇದು ದಾಖಲಾಗ್ತದೆ, ಶಾಶ್ವತವಾಗಿ ಉಳಿತದೆ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಹೊಸನಗರದ ಸಾಕಷ್ಟು ಜನ ಮಿತ್ರರು, ಸಣ್ಣಕ್ಕಿ ಮಂಜು, ನಮ್ಮ ನಿಟ್ಟೂರ್ ಖಾದರ್ ಅಂಡ್ ಗೋಪಿನಾಥ್, ನಮ್ಮ ಎಲ್ಲ ಇಷ್ಟ ಮಿತ್ರರು ಸಾಕಷ್ಟು ಜನ ಬಂದಿದ್ದಾರೆ. ವಿಶೇಷವಾಗಿ ಭಾಗವಹಿಸಿರ್ತಕ್ಕ ನಿಮ್ಮೆಲ್ಲರಿಗೂ ನಾನು ವಂದನೆ ಕೊಡ್ತಾ, ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಬೇಳೂರವರಿಗೆ ವಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಒಂದ್ ವೇಳೆ ತಪ್ಪು ಮಾಡಿದ್ರೆ ನಿಮ್ಮ ಹೊಟ್ಟೆ ಹಾಕೊಳ್ಳಿ, ಕ್ಷಮಿಸ್ಬಿಡಿ ನಮ್ಮನ್ನ.